ಎಲ್ಲರಿಗೂ ನಮಸ್ಕಾರ. ಕಾಲೇಜು ಶಿಕ್ಷಣ ಇಲಾಖೆ, ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜು ಮೈಸೂರು. ಪ್ರಥಮ B S C B C A ವಿದ್ಯಾರ್ಥಿನಿಯರಿಗೆ ಕನ್ನಡ ಭಾಷೆಯ ಮೊದಲನೆಯ ಚಾತುರ್ಮಾಸದ ಸಾಹಿತ್ಯ ಸಂಭ್ರಮ ಪುಸ್ತಕದಲ್ಲಿ ಪದ್ಯ ಸಾಹಿತ್ಯ ಸಂಭ್ರಮದ ಉಪಶೀರ್ಷಿಕೆ ಘಟಕ ಒಂದು ಪದ್ಯಭಾಗ. ಮೊದಲಿಗೆ ಈ ತರಗತಿಯ ಕಲಿಕೆಯ ಉದ್ದೇಶವೇನೆಂದರೆ ಕವಿ ಕುವೆಂಪು ಅವರ ಪರಿಚಯವನ್ನು ಮಾಡಿಕೊಳ್ತಕ್ಕಂಥದ್ದು, ಕುವೆಂಪು ಅವರ ಸಾಹಿತ್ಯಿಕ ಕೊಡುಗೆ ಮತ್ತು ಮಹತ್ವವನ್ನು ತಿಳಿದುಕೊಳ್ತಕ್ಕಂಥದ್ದು, ಕುವೆಂಪು ಅವರ ಸಾಹಿತ್ಯದ ತಾತ್ವಿಕ ಮತ್ತು ದಾರ್ಶನಿಕ ಚಿಂತನೆಯನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಕವಿ ಪರಿಚಯ. ಕವಿ ಕುವೆಂಪು. ಕುವೆಂಪು ಅವರನ್ನ ಕುರಿತು ದರಾ ಬೇಂದ್ರೆಯವರು ಒಂದು ಪದ್ಯವನ್ನೇ ರಚಿಸಿದ್ದಾರೆ. ಯುಗದ ಕವಿಗೆ, ಜಗದ ಕವಿಗೆ, ಶ್ರೀರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಮಣಿಯದವರಾರು. ಈ ರೀತಿ ಕುವೆಂಪುವನ್ನು ಕುರಿತು ಬೇಂದ್ರೆಯವರು ಹೇಳ್ತಕ್ಕಂಥ ಮಾತು. ಹಾಮಾ ನಾಯಕರು ಒಂದು ಕಡೆ ಹೇಳ್ತಾರೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕುವೆಂಪು ಅವರ ಮಾಂತ್ರಿಕ ಲೇಖನಿ ಅಲಂಕರಿಸದ ಸಾಹಿತ್ಯ ಪ್ರಕಾರವಿಲ್ಲ. ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಹೆಚ್ಚು ಕಡಿಮೆ ಒಂದೇ ಬಗೆಯಾದ ಯಶಸ್ಸನ್ನು ಗಳಿಸಿದಂಥ ಲೇಖಕರು ಯಾವುದೇ ಭಾಷೆಯಲ್ಲಾದರೂ ಹೆಚ್ಚಾಗಿ ಸಿಕ್ಕುವುದಿಲ್ಲ. ಆ ಬಗೆಯ ವಿರಳರ ಪಂಕ್ತಿಯಲ್ಲಿ ಕನ್ನಡದ ಕುವೆಂಪು ಒಬ್ಬರೆನ್ನುವುದು ಅಭಿಮಾನದ ಸಂಗತಿ. ಇದು ಕುವೆಂಪು ಅವರನ್ನ ಕುರಿತು ಹೇಳಿರ್ತಕ್ಕಂಥ ಮಾತು. ಇನ್ನು ಕುವೆಂಪು ಅವರ ಪರಿಚಯವನ್ನು ಮಾಡ್ಕೊಳ್ಳುವ. ಯಾಕೆಂದರೆ ಕುವೆಂಪು ಇಪ್ಪತ್ತನೆಯ ಶತಮಾನದಲ್ಲಿ ದೊರಕಿದಂಥ ದೈತ್ಯ ಪ್ರತಿಭೆ. ಇವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು ಇವರ ಕಾವ್ಯನಾಮ. ಇವರು ಕನ್ನಡದ ಶ್ರೇಷ್ಠ ಕವಿ. ಇವರ ಬಾಲ್ಯವನ್ನು ನೋಡೋದಾದರೆ ಕುವೆಂಪು ಅವರು ತಮ್ಮ ತಾಯಿಯ ತವರೂರಾದಂಥ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರಿಕೋಡಿಗೆ ಎಂಬಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿದರು. ಇವರ ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ಕುವೆಂಪು ಅವರ ವಿದ್ಯಾಭ್ಯಾಸದ ಪರಿಚಯವನ್ನು ಮಾಡಿಕೊಳ್ಳಿ. ಇವರ ಶಿಕ್ಷಣ ಆರಂಭಿಕ ವಿದ್ಯಾಭ್ಯಾಸ ಕೂಲಿ ಮಠದಲ್ಲಿ ಆರಂಭ ಆಯಿತು. ಮಾಧ್ಯಮಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲಿ ಪಡೆದರು. ನಂತರ ಮೈಸೂರಿನ ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರೆಸಿದರು. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು, ಕನ್ನಡದಲ್ಲಿ ಎಂ ಎ ಪದವಿಯನ್ನು ಪಡೆದರು. ಟಿ ಎಸ್ ವೆಂಕಣ್ಣಯ್ಯವರು ಕುವೆಂಪು ಅವರಿಗೆ ಗುರುಗಳಾಗಿದ್ದರು. ಇವರ ವೃತ್ತಿ ಜೀವನದ ಬಗ್ಗೆ ನೋಡೋದಾದರೆ ಕುವೆಂಪು ಅವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ನಂತರ ಅದೇ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದರು. ತಮ್ಮ ಕಲ್ಪನೆಯ ಕೂಸಾದ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿದಂಥವರು ಕುವೆಂಪು ಅವರು. ವಿಶ್ವವಿದ್ಯಾನಿಲಯವನ್ನು ಅಧ್ಯಯನಾಂಗ, ಸಂಶೋಧನಾಂಗ ಹಾಗೂ ಪ್ರಸಾರಾಂಗ ಎಂಬುದಾಗಿ ವಿಭಾಗವನ್ನು ಮಾಡಿದರು. ಕಡಿಮೆ ಅವಧಿನಲ್ಲೇ ಕುವೆಂಪು ಅವರು ಕನ್ನಡದಲ್ಲಿ ಪಠ್ಯಪುಸ್ತಕಗಳನ್ನು ಬರೆಸಿ ಕನ್ನಡ ಮಾಧ್ಯಮದ ತರಗತಿಗಳನ್ನು ಆರಂಭ ಮಾಡಿದಂಥವ್ರು. ಇವರ ವೈವಾಹಿಕ ಜೀವನವನ್ನು ನೋಡೋದಾದರೆ ಕುವೆಂಪು ಅವರು ಹೇಮಾವತಿಯವರನ್ನು ವಿವಾಹ ಆದರು. ಇವರಿಗೆ ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಹಾಗೂ ತಾರಿಣಿ ಇವರ ಮಕ್ಕಳು. ಅದರಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ಕೂಡ ಕನ್ನಡದ ಅಗ್ರಮಾನ್ಯ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಇವರ ಮಗ ಕೋಕಿಲೋದಯ ಚೈತ್ರ ಇಂಜಿನಿಯರ್ ಆಗಿ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದರು. ಚಿದಾನಂದ ಗೌಡ ಅವರು ಕುವೆಂಪು ಅವರ ಅಳಿಯ. ಇದಿಷ್ಟು ಇವರ ಪರಿಚಯ. ಇನ್ನು ಕುವೆಂಪು ಅವರ ಸಾಹಿತ್ಯದ ಪರಿಚಯವನ್ನು ಮಾಡಿಕೊಳ್ಳೋಣ. ಈಗಾಗಲೇ ಹೇಳ್ದಂಗೆ ಕುವೆಂಪು ಅವರು ಕನ್ನಡದ ಪ್ರಮುಖ ಶ್ರೇಷ್ಠ ಕವಿ ಅಂತೇಳಿ ಕರೆದು. ಕುವೆಂಪು ಅವರು ಮೊದಲಿಗೆ ಇಂಗ್ಲೀಷ್ನಲ್ಲಿ ಬಿಗಿನರ್ಸ್ ಮ್ಯೂಸ್ ಅನ್ನೋ ಕವನವನ್ನು ಬರೆದರು. ಇವರು ಮೊದಲು ಬರೆದಂಥದ್ದು ಇಂಗ್ಲೀಷ್ ಭಾಷೆಯಲ್ಲಿ. ಅದನ್ನು ಅವರ ಗುರುಗಳಿಗೆ ತೋರಿಸಿದಾಗ ಎ ಆರ್ ಕೃಷ್ಣಶಾಸ್ತ್ರಿಯವರು, ಇವರು ಜೇಮ್ಸ್ ಕಸಿನ್ನ ಪ್ರಭಾವದಿಂದ ಆ ಪದ್ಯವನ್ನು ಬರೆದಿರ್ತಾರೆ. ನಿನ್ನದಲ್ಲದ ಭಾಷೆಯಲ್ಲಿ ಇಷ್ಟೊಂದು ಚೆನ್ನಾಗಿ ಬರೆದಿದ್ದಿಲ್ಲ, ನೀನು ಕನ್ನಡದಲ್ಲಿ ಬರಿ ಅಂತೇಳಿ ಇವ್ರಿಗೆ ಪ್ರೇರೇಪಣೆ ಮಾಡುವ ಕೆಲಸವನ್ನು ಮಾಡ್ತಾರೆ. ನಂತರದಲ್ಲಿ ಕನ್ನಡದಲ್ಲಿ ಇವರು ದೊಡ್ಡ ಸಾಹಿತಿಯಾಗಿ ಬೆಳೆದಿರೋದು ನಿಮಗೆಲ್ಲ ತಿಳಿದೇ ಇದೆ. ಯಾಕಂದರೆ ಇವರು ಸಾಹಿತ್ಯ ಕೃಷಿಯನ್ನು ನೋಡೋದಾದರೆ ಈಗಾಗಲೇ ಹೇಳ್ದಂಗೆ ಇಪ್ಪತ್ತನೆಯ ಶತಮಾನದಲ್ಲಿ ಕಂಡಂಥ ಒಂದು ದೈತ್ಯ ಪ್ರತಿಭೆ. ಇವರು ಒಬ್ಬ ರಸಋಷಿ. ಇವರು ಏನೇನೆಲ್ಲ ಬರೆದ್ರು, ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಬರೆದೇ ಇರ್ತಕ್ಕಂಥ ಸಾಹಿತ್ಯ ಪ್ರಕಾರವೇ ಇಲ್ಲ ಅಂತ ಹೇಳ್ಬೋದು. ಎಲ್ಲ ಪ್ರಕಾರದಲ್ಲೂ ಸಾಹಿತ್ಯ ಕೃಷಿಯನ್ನು ಮಾಡಿ ಯಶಸ್ಸನ್ನು ಗಳಿಸಿದಂಥವರು ಕುವೆಂಪು ಅವರು. ಇವರು ಒಂದೊಂದಾಗಿ ಇವರ ಪರಿಚಯವನ್ನು ಮಾಡ್ಕೊತಾ ಹೋಗೋಣ. ಇವರ ಕವನ ಸಂಕಲನಗಳು ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕಥನ ಕವನಗಳು, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಚಂದ್ರಮಂಚಕ್ಕೆ ಬಾಚಕೋರಿ, ಇಕ್ಷುಗಂಗೋತ್ರಿ, ಅನಿಕೇತನ, ಜೇನಾಗುವ, ಅನುತ್ತರ, ಮಂತ್ರಾಕ್ಷತೆ, ಕದರಡಕೆ, ಹೊನ್ನ ಹೊತ್ತಾರೆ, ಇವು ಕುವೆಂಪು ಅವರ ಕವನ ಸಂಕಲನಗಳು. ಇವರು ಕತೆಗಾರರಾಗಿಯೂ ಕುವೆಂಪು ಅವರು ಗುರುತಿಸ್ಕೊಂಡಿದ್ರು. ಇವರು ಎರಡು ಕಥಾ ಸಂಕಲನಗಳನ್ನ ಹೊರತಂದಿದ್ದಾರೆ. ಅದರಲ್ಲಿ ಸನ್ಯಾಸಿ ಮತ್ತು ಇತರ ಕಥೆಗಳು ಒಂದು, ಇನ್ನೊಂದು ನನ್ನ ದೇವರು ಮತ್ತು ಇತರ ಕಥೆಗಳು. ನೀವು ಇದರಲ್ಲೂ ಧನ್ವಂತರಿಯ ಚಿಕಿತ್ಸೆ ಅನ್ನೋ ಕಥೆಯನ್ನು ನೀವು ಓದಬೇಕು. ಆ ಧನ್ವಂತರಿಯ ಚಿಕಿತ್ಸೆಯಲ್ಲಿ ಆ ರೈತನೊಬ್ಬನ ಮೇಲೆ ಆಗ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಏನು ವ್ಯವಸ್ಥೆ ಯಾವ ರೀತಿ ನಡ್ಕೋತಾ ಬಂತು ಅನ್ನೋದನ್ನು ಅವರು ವಿಶ್ವಮಾನವ ಸಂದೇಶವನ್ನು ಸಾರೋದಕ್ಕೆ ಆ ಕಥೆಯನ್ನು ನಾವು ಪ್ರಮುಖವಾಗಿ ಗಮನಿಸ್ಬೋದು. ಇನ್ನು ಕಾದಂಬರಿ ಕ್ಷೇತ್ರದಲ್ಲೂ ಕುವೆಂಪುರ ಹೆಸರು ಚಿರಸ್ಥಾಯಿಯಾಗಿರ್ತಕ್ಕಂಥದ್ದು. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಎರಡು ಬೃಹತ್ ಗಾತ್ರದ ಕಾದಂಬರಿಗಳು. ಎರಡೂ ಕಾದಂಬರಿಗಳು ಓದು ಓದುಗರ ಮೆಚ್ಚುಗೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇನ್ನು ಕುವೆಂಪು ಅವರ ನಾಟಕಗಳ ವಿಚಾರಕ್ಕೆ ಬರೋದಾದರೆ ಯಮನ ಸೋಲು, ಜಲಗಾರ. ಇವರು ಎಂ ಎ ತರಗತಿ ಓದುವಾಗಲೇ ಈ ಜಲಗಾರ ನಾಟಕವನ್ನು ಬರೆದಿದ್ರು. ಇವರು ಇವರ ನಾಟಕವನ್ನು ಓದ್ಬಿಟ್ಟು ನರಸಿಂಹಯ್ಯನವರು ಬರೆದರೆ ಇಂಥ ನಾಟಕವನ್ನು ಬರೆಯಬೇಕಯ್ಯ ಅನ್ನೋ ಮಾತನ್ನು ಹೇಳ್ತಾರೆ. ಅಷ್ಟು ಪ್ರಸಿದ್ಧವಾದಂಥ ನಾಟಕಗಳನ್ನ ಬರೆದರು. ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರಂ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳ್ಗೆ ಕೊರಳ್, ಬಲಿದಾನ, ಚಂದ್ರಹಾಸ, ಕಾನೀನ ಇವು ಕುವೆಂಪು ಅವರು ರಚಿಸಿದಂಥ ನಾಟಕಗಳು. ಇನ್ನು ಕುವೆಂಪು ಅವರ ಮಹಾಕಾವ್ಯ ಬಹಳ ಮುಖ್ಯವಾಗಿ ಶ್ರೀ ರಾಮಾಯಣ ದರ್ಶನಂ. ಏನು ರಾಮಾಯಣದ ಕಥೆಯನ್ನು ಇಟ್ಕೊಂಡು ಕುವೆಂಪು ಅವರು ಪಾಪಿ ಗುದ್ದಾರ ಮಿಹುದಿಲ್ಲಿ ಸೃಷ್ಟಿಯ ಮಹದ್ವ್ಯೂಹ ರಚನೆಯೋಳನ್ನ ಮಾತನ್ನು ಹೇಳ್ತಾರೆ. ಪಾಪಿಗಳಿಗೂ ಕೂಡ ನನ್ನ ಈ ರಾಮಾಯಣದಲ್ಲಿ ಉದ್ಧಾರವಾಗಿರೋದನ್ನು ನೀವು ಗಮನಿಸಬಹುದು. ಅಂದರೆ ರಾವಣನಂಥ ಪಾತ್ರಕ್ಕೆ, ಮಂಥರೆಯಂಥ ಪಾತ್ರಕ್ಕೆ, ಊರ್ಮಿಳೆಯಂಥ ಪಾತ್ರಕ್ಕೆ ಹೆಚ್ಚಿನ ಸ್ಥಾನವನ್ನು ದೊರಕಿಸಿರೋದನ್ನು ಇವರ ಮಹಾಕಾವ್ಯವಾದಂಥ ಶ್ರೀ ರಾಮಾಯಣ ದರ್ಶನ ಓದಿದಾಗ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ವಿಮರ್ಶಾ ಕ್ಷೇತ್ರದಲ್ಲಿ ಕುವೆಂಪು ಅವರು ಕಾವ್ಯವಿಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ರಸೋವೈಸಹ ಇವರ ವಿಮರ್ಶಾ ಸಂಕಲನಗಳು. ಇವರ ಆತ್ಮಕತೆ ನೆನಪಿನ ದೋಣಿಯಲ್ಲಿ. ಇವರು ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಅದರಲ್ಲೂ ಇವ್ರಿಗೆ ಇಷ್ಟವಾದಂಥ ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ. ಇವರು ಪ್ರಭಾವಿತರಾಗಿದ್ದರು ಕೂಡ ರಾಮಕೃಷ್ಣ ಪರಮಹಂಸರಿಂದ, ಮತ್ತು ವಿವೇಕಾನಂದ ಇದಕ್ಕೆ ಅವರು ಹೋಗ್ತಾ ಇದ್ರು ಕೂಡ ಕುವೆಂಪು ಅವರು. ಇನ್ನು ಶಿಶು ಸಾಹಿತ್ಯವನ್ನು ನೋಡೋದಾದರೆ ಅಮಲನ ಕತೆ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ನನ್ನ ಮನೆ, ಮರಿವಿಜ್ಞಾನಿ, ನನ್ನ ಗೋಪಾಲ, ನರಿಗಳಿಗೇಕೆ ಕೋಡಿಲ್ಲ, ಇದು ಕುವೆಂಪು ಅವರ ಶಿಶು ಸಾಹಿತ್ಯ. ಮತ್ತು ಈ ಥರ ನೋಡಿ ಇವರು ಜನಪ್ರಿಯ ವಾಲ್ಮೀಕಿ ರಾಮಾಯಣ ಆಗ್ಬೋದು, ಆಯ್ದ ಸಂಕಲನಗಳಲ್ಲಿ ಕನ್ನಡ ಡಿಂಡಿಮ, ಪ್ರಾರ್ಥನಾ ಗೀತಾಂಜಲಿ ಇವುಗಳನ್ನ ಗಮನಿಸ್ಬೋದು. ಕುವೆಂಪು ಅವರ ಸಾಹಿತ್ಯ ಸೇವೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು, ಗೌರವಗಳು ಸಂದಿವೆ. ಅವುಗಳನ್ನ ನೋಡೋದಾದರೆ ಇವ್ರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇದು ಕನ್ನಡದ ಮೊದಲ ಪ್ರಶಸ್ತಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಿಲಿಟ್ ಪದವಿ ಲಭಿಸಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ರಾಷ್ಟ್ರಕವಿ ಪುರಸ್ಕಾರ, ಕನ್ನಡದ ಎರಡನೇ ರಾಷ್ಟ್ರಕವಿ ಕೂಡ ಇವರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಿಲಿಟ್ ಪದವಿ.
ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ, ಕನ್ನಡಕ್ಕೆ ದೊರೆತ ಮೊದಲ ಜ್ಞಾನಪೀಠ ಪ್ರಶಸ್ತಿ ಇದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಇವರಿಗೆ ಗೌರವ ಡಿಲಿಟ್ ಪದವಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫೆಲೋಶಿಪ್. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವರಿಗೆ ಪಂಪ ಪ್ರಶಸ್ತಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯತ್ವ. ಇವರಿಗೆ ಮರಣೋತ್ತರವಾಗಿ ಕನ್ನಡ ವಿಶ್ವವಿದ್ಯಾನಿಲಯದಿಂದ ನಾಡೋಜ ಪ್ರಶಸ್ತಿ. ಇದಿಷ್ಟು ಕುವೆಂಪು ಅವರಿಗೆ ದೊರೆತಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕಾರಗಳು. ಇವರ ಜನ್ಮದಿನವನ್ನು ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಡಿಸೆಂಬರ್ನಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸುವಂಥ ಆದೇಶವನ್ನು ಹೊರಡಿಸಿದೆ. ಈ ಮೂಲಕವಾಗಿ ವಿಶ್ವಮಾನವ ಸಂದೇಶವನ್ನು ಸಾರಿದಂಥ ಕವಿಗೆ ಒಂದು ದೊಡ್ಡ ಗೌರವವನ್ನು ಸಲ್ಲಿಸುವ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡಿದೆ. ಇದಿಷ್ಟು ಕುವೆಂಪು ಅವರ ಸಾಹಿತ್ಯದ ಪರಿಚಯ. ಮುಂದಿನ ತರಗತಿಯಲ್ಲಿ ಕುವೆಂಪು ಅವರ ಪದ್ಯ ನಿಮಗೆ ಪಠ್ಯವಾಗಿರ್ತಕ್ಕಂಥದ್ದು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಅನ್ನೋ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಪದ್ಯದ ಕುರಿತಾಗಿ ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಧನ್ಯವಾದಗಳು.